ಇವಾಗ ನೀವು ನೋಡಿದ್ದು ಸುಳ್ಳಲ್ಲ ಕಣ್ರಿ, ಎಐ ಜನರೇಟ್ ಮಾಡಿದ್ದು ಅಲ್ಲ, ನಿಜವಾದ ಅಫಿಷಿಯಲ್ ಅನೌನ್ಸ್ಮೆಂಟ್. ನಮ್ಮ ಮ್ಯಾರ್ವಲ್ ಕಾಮಿಕಾನ್ ಪ್ಯಾನಲ್ ನಲ್ಲಿ ಅಪ್ಕಮಿಂಗ್ ಎರಡು ಅವೆಂಜರ್ಸ್ ಮೂವಿನ ಕನ್ಫರ್ಮ್ ಮಾಡಿದ್ದಾರೆ. Avengers Doomsday, Avengers Secret Wars. ನಾನು ಸೀಕ್ರೆಟ್ ವಾರ್ಸ್ ನೇ ಪಾರ್ಟ್ 1, ಪಾರ್ಟ್ 2 ಆಗಿ ಕೊಡ್ತಾರೆ ಅಂತ ಅನ್ಕೊಂಡೆ. ಆದ್ರೆ ಇವಾಗ ನಮ್ಮ ರೂಸೋ ಬ್ರದರ್ಸ್ ರಿಟರ್ನ್ ಆಗಿ ಎರಡು ಮೂವಿನ ಬ್ಯಾಕ್ ಟು ಬ್ಯಾಕ್ ಡೈರೆಕ್ಟ್ ಮಾಡ್ತಿದ್ದಾರೆ. ಡಿಸೆಂಬರ್ 2026 ಕ್ರಿಸ್ಮಸ್ ಟೈಮ್ ನಲ್ಲಿ ರಿಲೀಸ್ ಆಗುತ್ತೆ Avengers Doomsday. S, Doctor Doom ನ ವಿಲ್ಲನ್ ಆಗಿ ಕೊಟ್ಟು ಕ್ಯಾಂಗ್ ನ ಸೈಡ್ ಹಾಕಿದ್ದಾರೆ. ಕ್ಯಾಂಗ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅವೆಂಜರ್ಸ್ ಸೀಕ್ರೆಟ್ ವಾರ್ಸ್ 2027ರಲ್ಲಿ ಬರುತ್ತೆ. ಇನ್ಫಿನಿಟಿ ವಾರ್ ಎಂಡ್ ಗೇಮ್ ತರ ಬ್ಯಾಕ್ ಟು ಬ್ಯಾಕ್ ಶೂಟ್ ಮಾಡ್ತಾರೆ. ಅಂಡ್ ಹೊಸ ಡಾಕ್ಟರ್ ಡೂಮ್ ಯಾರು ಗೊತ್ತಾ? ನಾನ್ ಅನ್ಕೊಂಡಿದ್ದು ಕಿಲಿಯನ್ ಮರ್ಫಿ ಬಂದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೊಂಡೆ. ಬಟ್ ತಗೊಳ್ರು ಅಂತ ನಮ್ಮ ಹೀರೋ RDJ ನ ಇಳಿಸಿದ್ದಾರೆ. Yes, RDJ is the new villain of MCU. Hero ಆಗಿ ಇದ್ದು ಮೊದಲನೇ ಸಾಗನ ಮುಗಿಸಿ ಇವಾಗ ವಿಲ್ಲನ್ ಆಗಿ ರಿಟರ್ನ್ ಆಗಿದ್ದಾನೆ. RDJ ನ ವಿಲ್ಲನ್ ಆಗಿ ಕೊಟ್ಟಿದ್ದು ನಿಮಗೆ ಓಕೆನಾ? ಕಮೆಂಟ್ ಮಾಡಿ.